ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ರಕ್ತ ಚರಿತ್ರೆ ಸೇರಿ ನರಮೇಧ ಮಾಡಿದಂತಹ ಪಾಕಿಸ್ತಾನ್ ಉಗ್ರರಿಗೆ ತಕ್ಕ ಪಾಠ ಕಲಿಸಲು ಮುಂದಾಗಿರುವ ಭಾರತೀಯ ಒಂದು ಸೇನೆಗೆ ನಾವು ಕೃತಜ್ಞತೆಯ ಜೊತೆಗೆ ಇವತ್ತು ಎಲ್ಲ ರಾಷ್ಟ್ರಗಳು ಈ ಉಗ್ರ ಸಂಘಟನೆಯನ್ನು ಖಂಡಿಸ್ತಾ ಇದೆ ಆದರೆ ಚೀನಾವು ಕುತಂತ್ರ ಬುದ್ಧಿಯಿಂದ ನಾನು ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿದ್ದೇನೆ ಅಂತೇಳಿ ಹೇಳಿಕೆ ನೀಡುವ ಮುಖಾಂತರ ಭಾರತಕ್ಕೆ ಎರಡನೇ ಶತ್ರು ರಾಷ್ಟ್ರವಾಗಿ ಪರಿಣಿಸಿರುವ ಚೀನಾದಿಂದ ಬರುವ ಯಾವುದೇ ಹೊಸರು ಚೀನಾದಿಂದ ಆಮದು ಮಾಡ ರೇಷ್ಮೆ ಇರುವುದು ಆ ರೇಷ್ಮೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಮತ್ತು ಮೊಬೈಲಿಂದ ಯಾವುದಾದ್ರು ವಸ್ತು ಬರ್ತಾ ಇದೆ ಚೀನೆಯಿಂದ ಅವರ ವ್ಯಾಪಾರ ಒಪ್ಪಂದಗಳನ್ನು ಸಂಪೂರ್ಣವಾಗಿ ಭಾರತೀಯರು ನಿಷೇಧ ಮಾಡುವ ಮುಖಾಂತರ ಪ್ರತಿಜ್ಞೆ ಮಾಡುವ ಮಾಡಿ ನಮ್ಮ ಇಪ್ಪತ್ತೆಂಟು ಜನ ಉಗ್ರರ ಬಲಿಗೆ ಬಂಡಾದಂತಹ ಆ ಒಂದು ಹುತಾತ್ಮರಿಗೆ ಶಾಂತಿ ಸಿಗ್ಬೇಕಾದ್ರಂದ್ರೆ ಆ ಉಗ್ರರನ್ನು ಒಡೆಯಲೇಬೇಕು ಆ ಒಡೆಯಲು ನಮ್ಮ ಭಾರತದ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯು ನಮ್ಮ ಕ ಮಿಲಿಟರಿ ಕಾರ್ಯಪಡೆಗೆ ಬೆಂಬಲವನ್ನು ಸೂಚಿಸುವ ಜೊತೆಗೆ ಈ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂತೆ ಚೀನಾಕ್ಕೂ ಬುದ್ಧಿ ಕಲಿಸಬೇಕಾದರೆ ಅವರಿಂದ ಬರುವಂಥ ಚೀನಾದಿಂದ ಬರುವಂಥ ಎಲ್ಲ ವಸ್ತುಗಳನ್ನು ನಿಷೇಧ ಮಾಡುವ ಪ್ರತಿಜ್ಞೆ ಮಾಡಬೇಕಂತೇಳಿ ಭಾರತೀಯ ಹಿಂದೂ ಪರ ಎಲ್ಲ ಭಾರತೀಯರಲ್ಲಿ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ